ಬಾಳು ವೀಣಾಪಾಣಿ, ಬಾಳು ಬ್ರಹ್ಮನ ರಾಣಿ, ಗಾನಗೈ ಹೇಳು ಓ ಮಾವ ಗಂಗಾವೇಣಿ, ಪೇರ್ಕಲಾಲಕ್ಷ್ಮೀ ಕೃಪೆಗೈತಾಯ ಪುಟ್ಟನಂ ಕನ್ನಡದ ಪರ ಹೊಸ ಸುಗ್ಗಿ ಬನದಗಿ ಪರ ಪುಟ್ಟರಂ ಬಾಳು ವೀಣಾಪಾಣಿ ಕೃಪೆಗೈ.
ಎಲ್ಲರಿಗೆ ನಮಸ್ಕಾರ. ಇವತ್ತು ನಾವು ಅವರ ಆಗ್ಲೇ ಹೇಳಿದಾಗೆ ರಸ ಋಷಿ, ರಸಕವಿ, ಕನ್ನಡದ ಮಹಾಕವಿ ಕುವೆಂಪು ಅವರ ಶ್ರೀರಾಮಾಯಣ ದರ್ಶನ ಈ ಭಾಗದ ಅಯೋಧ್ಯ ಸಂಪುಟದಿಂದ ಎರಡು ಪ್ರಸಂಗಗಳನ್ನ, ಬಹಳ ಮುಖ್ಯವಾದಂತಹ ಎರಡು ಪ್ರಸಂಗಗಳನ್ನ ನಾವು ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಒಂದು ಅಹಲ್ಯೋದ್ಧಾರ, ಅಹಲ್ಯೆಯನ್ನ ಶಾಪ ವಿಮೋಚನೆ ಮಾಡಿದ್ದು. ಎರಡನೇದು ಅದಾದ ಮೇಲೆ ತಕ್ಷಣವೇ ಬರುವಂತಹ ಸೀತೆಯನ್ನ ಅವನು ಮದುವೆ ಮಾಡ್ಕೊಂಡಿದ್ದು, ಸೀತಾ ವಿವಾಹ, ಸೀತಾ ಸ್ವಯಂವರ ಅಂತ ಅದಕ್ಕೆ ತುಂಬಾ ಪ್ರಸಿದ್ಧವಾದ ಹೆಸರಿದೆ. ಆದ್ರೂ ಅದೊಂದು ರೀತಿಯಲ್ಲಿ ಸ್ವಯಂವರವೂ ಹೌದು, ಸ್ವಯಂವರವೂ ಅಲ್ಲ, ಆ ರೀತಿಯಾಗಿ ನಡೆಯುವಂಥದ್ದು ರಾಮಾಯಣದಲ್ಲಿ. ಹಾಗಾಗಿ ಸೀತೆಯೊಡನೆ ರಾಮನ ಪ್ರಾಜಾಪತ್ಯ ವಿವಾಹ ಆಗಿದ್ದನ್ನ ನಾವಿವತ್ತು ಆ ಎರಡು ಭಾಗಗಳನ್ನ ನಮ್ಮ ರಸಋಷಿಯಾದಂತಹ ಕುವೆಂಪು ಅವರು ಯಾವ ರೀತಿಯಾಗಿ ಕಂಡಿದ್ದಾರೆ, ರಾಮಾಯಣದ ಆ ವಾಲ್ಮೀಕಿಯ ಹೆಜ್ಜೆಗಳಲ್ಲೇ ನಡೀತಾ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಯಾವ ರೀತಿಯಾಗಿ ಅದನ್ನ ನಮ್ಮ ಮುಂದೆ ತಂದಿದ್ದಾರೆ ಅನ್ನೋದನ್ನ ನಾವು ಇವತ್ತು ನೋಡೋಣ ಅಂತ ಅದನ್ನ ತಮ್ಮ ಮುಂದೆ ವಾಚನ ವ್ಯಾಖ್ಯಾನದಲ್ಲಿ ಪ್ರಸ್ತುತಪಡಿಸಬೇಕು ಅಂತ ಇದ್ದೀವಿ. ಕುವೆಂಪು ಅವರಿಗೆ ಹೇಗೆ ಗಂಗಮ್ಮನವರಿಗೆ ಪರಿಚಯ ಬೇಡುವ ಗಮಕ ಕ್ಷೇತ್ರಕ್ಕೆ, ಹಾಗೆ ವಾಲ್ಮೀಕಿಗೆ ಹೇಗೆ ಪರಿಚಯ ಬೇಡುವ ಭಾರತ ದೇಶದಲ್ಲಿ, ವಾಲ್ಮೀಕಿಯ ಕಾವ್ಯದ ಕಥಾನಾಯಕನಾದಂಥ ರಾಮನಿಗೆ ಹೇಗೆ ಪರಿಚಯ ಬೇಡುವ ನಮ್ಮ ಭಾರತದಲ್ಲಿ, ಹಾಗೆ ಕನ್ನಡ ನಾಡಿನಲ್ಲಿ ಕುವೆಂಪುಗೆ ಪರಿಚಯ ಏನ್ ಬೇಕಾಗಿದೆ. ಕುವೆಂಪು ಅಂದ್ರೆ ಯಾರು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ರಸಸಿದ್ಧರಾದಂತ ಕವಿ, ಬಹಳ ಸುಂದರವಾಗಿ ಅವರು ರಾಮಾಯಣ ದರ್ಶನವನ್ನ ಬರೆದಿದ್ದಾರೆ. ವಿನೂತನವಾದಂತ ಭಾಷೆ ಮತ್ತೆ ಮಹಾಛಂದಸ್ಸು ಅನ್ನುವಂತ ಒಂದು ಛಂದಸ್ಸನ್ನ ತಾವು ಅವರೇ ರೂಢಿಸ್ಕೊಂಡಿದ್ದಾರೆ. ಅದು ಹೇಗೆ ಅಂದ್ರೆ ಬೇರೆ ಬೇರೆ ರೀತಿಯಾದಂತ ಪರ್ಮುಟೇಷನ್ ಕಾಂಬಿನೇಷನ್, ಆ ಮಾತ್ರೆಗಳನ್ನ ಬೇರೆ ಬೇರೆ ರೀತಿಯಾಗಿ ಮಾತ್ರೆ ಗಣಗಳು ಒಡ್ಕೊಂಡು ಅದರಲ್ಲಿ ಒಂದು ಗೇಯತೆ ಇದೆಲ್ಲವನ್ನು ತಂದು ಲಕ್ಷ್ಮೀಶನ ಆ ಕಾವ್ಯ ಭಾಷೆಯನ್ನ ತಮಗೆ ಒಲಿಸ್ಕೊಂಡು ಅವರು ಆ ಕಾವ್ಯವನ್ನ ಬರೆದಿರೋದನ್ನ ನಾವು ಕಾಣ್ತೀವಿ. ಅದರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಉಪಮೆಗಳು, ಬೇರೆ ಬೇರೆ ರೀತಿಯಾದಂತಹ ಬೇರೆ ಬೇರೆ ರೀತಿಯಾದಂತಹ ಉಪಮೆಗಳು, ಮಹೋಪಮೆಗಳು, ಮಹೋಪಮೆ ಎಲ್ಲ ಬರುತ್ತೆ. ಆ ಸಂದರ್ಭದಲ್ಲಿ ಅದರ ವಿಶೇಷ ಏನು ಅಂತ ನಾನು ಹೇಳ್ತೀನಿ. ಇದೆಲ್ಲವನ್ನು ಮೈಗೂಡಿಸ್ಕೊಂಡು ಆ ಕಾವ್ಯವನ್ನ ಬರೆದಿದ್ದಾರೆ. ಹೇಗೆ ವಾಲ್ಮೀಕಿ ಮಹರ್ಷಿಗಳು ವಲ್ಮೀಕ ವಾಸವನ್ನ ಮಾಡಿ ರಾಮಾಯಣವನ್ನ ಬರೆದ್ರು ಅನ್ನೋದು ನಮ್ಗೆಲ್ಲ ಗೊತ್ತಿರುವಂತಹ ಕಥೆಯೇ, ಅದು ವಿಷಯವೇ. ಹಾಗೆಯೇ ಕುವೆಂಪು ಕೂಡ 9 ವರ್ಷಗಳ ಕಾಲ ತಪಸ್ಸಿನ ರೀತಿಯಲ್ಲಿ ಇದ್ದು ಈ ರಾಮಾಯಣ ದರ್ಶನವನ್ನ ಬರೆದಿದ್ದು ಅನ್ನೋದು ಅವರ ವಿಷಯ. ಈ ರಾಮಾಯಣ ದರ್ಶನ ಹೇಗೆ ರಚನೆ ಆಯಿತು ಅನ್ನೋದನ್ನೆಲ್ಲ ಓದಿರೋರಿಗೆ ಗೊತ್ತಾಗುತ್ತೆ. ಹಾಗೆ ಮಾಡಿದಂಥವ್ರು. ಜೊತೆಗೆ ಕನ್ನಡದಲ್ಲಿ ಮಹಾಕಾವ್ಯಗಳ ಒಂದು ಪರಂಪರೆ ನಿಂತು ಹೋಯ್ತು, ಇನ್ನು ಸಂಪ್ರದಾಯ ಇಲ್ಲ, ಯಾರು ಮಹಾಕಾವ್ಯಗಳನ್ನ ಬರೆಯೋದಿಲ್ಲ ಇನ್ನು ಅನ್ನುವಂತಹ ಕಾಲಘಟ್ಟದಲ್ಲಿ ಬಂದಂತಹ ಈ ಮಹಾಕಾವ್ಯ ಈ ರಾಮಾಯಣ ದರ್ಶನಂ ಅಂತ ಹೇಳಿ. ಹೀಗೆ ಜೊತೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತೆ ಜ್ಞಾನಪೀಠ ಪ್ರಶಸ್ತಿ, ಮೊದಲ ಜ್ಞಾನಪೀಠ ಪ್ರಶಸ್ತಿ ಕನ್ನಡಕ್ಕೆ ತಂದುಕೊಟ್ಟಂತಹ ಕೃತಿ ಶ್ರೀ ರಾಮಾಯಣ ದರ್ಶನಂ. ಹೀಗೆ ಹಲವಾರು ಅಗ್ಗಳಿಕೆಗಳು ಈ ಕೃತಿಗೆ ಉಂಟು ರಾಮಾಯಣ ದರ್ಶನಂಗೆ. ವಿಭಿನ್ನವಾಗಿ ಕುವೆಂಪು ಅವರ ದರ್ಶನವನ್ನು ಕೂಡ ವಿಶೇಷವಾಗಿ ಅದು ತನ್ನೊಳಗೆ ಮೈಗೂಡಿಸ್ಕೊಂಡಿದೆ. ಇಷ್ಟು ಕವಿಯ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳ್ತಾ ನಾವು ನೇರವಾಗಿ ಕಾವ್ಯದ ಮೂಲಕವೇ ಕವಿಯ ದರ್ಶನವನ್ನ ಮಾಡಬಹುದು ಅಂತ ಹೇಳಿ ಆ ಭಾಗಕ್ಕೆ ಹೋಗೋಣ. ಅವರು ಇದನ್ನ ವಾಚನ ಮಾಡಿದ್ರು, ಮಂಗಳ ಶ್ಲೋಕ ಅಂತ ಆತರ ಇಲ್ಲ, ದೇವತಾ ಸ್ತುತಿಯನ್ನೆಲ್ಲ ಮಾಡಿದ್ದಾರೆ ಬೇರೆ ರೀತಿಯಲ್ಲಿ. ಬಾಳು ವೀಣಾಪಾಣಿ ಅಂತ ಹೇಳಿ ಸರಸ್ವತಿಯ ಸ್ತುತಿಯನ್ನ ಮಾಡಿದ್ರು. ಅದರಲ್ಲಿ ಪುಟ್ಟನಂ ಕನ್ನಡದ ಹೊಸ ಸುಗ್ಗಿ ಬನದ ಪರಪುಟ್ಟನಂ ಅಂತ ಹೇಳಿ ಬಂದಿದೆ. ಅಲ್ಲಿರುವಂತ ಶ್ಲೇಷೆಯನ್ನ ನೋಡಿ, ಬಹಳ ಸುಂದರವಾಗಿದೆ, ಹೇಗೆ ಕುವೆಂಪು ಭಾಷೆ ಹೋಗುತ್ತೆ ಅಂತ. ಪುಟ್ಟ ಅಂದ್ರೆ ಕವಿ ಪುಟ್ಟಪ್ಪನವರು, ಕನ್ನಡದ ಹೊಸ ಸುಗ್ಗಿ ಬನದ ಪರಪುಟ್ಟನಂ ಅಂತ ಹೇಳ್ತಾ ಇದ್ದಾರೆ. ಪರಪುಟ್ಟ ಅಂದ್ರೆ ಕೋಗಿಲೆ, ಪುಟ್ಟ ಪರಪುಟ್ಟ, ಹಾಗೆ ಆ ಒಂದು ಪುಟ್ಟ ಶಬ್ದವನ್ನ ಇಟ್ಕೊಂಡು ಆ ಯಮಕಾಲಂಕಾರ ಅನ್ನೋ ರೀತಿಯಾದಂತಹ ಒಂದು ಅಲಂಕಾರವನ್ನ ತರ್ತಾ ಎರಡಕ್ಕೂ ಅನ್ವಯ ಮಾಡಿದ್ದಾರೆ. ನನಗೆ ಹರಸು, ವೀಣಾಪಾಣಿ ಸರಸ್ವತಿಯೇ ಹರಸು ಅಂತ. ಕನ್ನಡದ ಹೊಸ ಸುಗ್ಗಿ ಬನದ, ಕನ್ನಡಕ್ಕೆ ಇದೊಂದು ರೀತಿಯಾಗಿ ಹೊಸ ಚೈತ್ರ ಬಂದಿದೆ, ಈ ಮಹಾಕಾವ್ಯವನ್ನ ಬರಿತಾ ಇದ್ದೀನಿ, ಅಲ್ಲಿ ನಾನು ಪರಪುಟ್ಟನಾಗಿದ್ದೀನಿ, ಕೋಗಿಲೆ ಆಗಿದ್ದೀನಿ. ಆ ಪರಪುಟ್ಟ ಅನ್ನೋ ಶಬ್ದವೂ ಕೂಡ ಬಹಳ ವಿಶೇಷ. ಇವರಿಗೆ ಆ ಪರಪುಟ್ಟ ಅಂದ್ರೆ ನಮ್ಗೆಲ್ಲ ಗೊತ್ತು, ಕೋಗಿಲೆ ತನ್ನ ಮೊಟ್ಟೆಯನ್ನ ಕಾಗೆಯ ಗೂಡಲ್ಲಿಟ್ಟು ಪೋಷಿಸದು. ಪುಟ್ಟ, ಪುಷ್ಟ ಅನ್ನೋದ್ರಿಂದ ಪುಟ್ಟ ಬಂದಿರೋದು. ಪರಯ ಪುಷ್ಣಾತಿ, ಪರಯ ಅಂದ್ರೆ ಇನ್ನೊಬ್ಬರಿಂದ ಅದು ತುಂಬಿಕೊಳ್ಳೋದ್ರಿಂದ ಅದಕ್ಕೆ ಪರಪುಟ್ಟ ಅಂತ ಹೇಳಿ ಬಂದಿದೆ. ಪರಭೃತ್ ಅಂತ ಸಂಸ್ಕೃತದಲ್ಲಿ ಅದಕ್ಕೆ ಶಬ್ದ. ಆ ಪರಪುಟ್ಟನನ್ನಂದಾಗ ಇವರಿಗೆ ಇವರ ಕಾವ್ಯಕ್ಕೆ, ಇವರ ಪ್ರತಿಭೆಗೆ, ಇವರ ಕಾವ್ಯ ವಸ್ತುಗೆ ಮೈದುಂಬಿಕೊಳ್ಳುವಂತಹ ಆಕರ ಯಾವುದು? ವಾಲ್ಮೀಕಿ ಮಹರ್ಷಿಗಳು. ಆ ವಾಲ್ಮೀಕಿ ಮಹರ್ಷಿಗಳ ರಾಮಾಯಣವನ್ನೇ ಇಟ್ಕೊಂಡು ನಾನು ಬರಿತಾ ಇದ್ದೀನಿ ಅನ್ನುವಂತಹ ಆ ಮಹಾಕವಿಗೆ ನಮನವನ್ನ ಅವರು ಈ ರೀತಿ ಸಲ್ಲಿಸ್ತಾ ಇದ್ದಾರೆ. ಕನ್ನಡದ ಹೊಸ ಸುಗ್ಗಿ ಬರದ ಪರಪುಟ್ಟನಂ ನೀ ಹರಸು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಹೀಗೆ ಕುವೆಂಪು ಅವರು ಅತ್ಯಂತವಾಗಿ ಅವರು ಮೊದಲು ಆರ್ಷ ಪ್ರಜ್ಞೆ, ಭಾರತೀಯ ಆರ್ಷ ಪ್ರಜ್ಞೆಯನ್ನ ಅವರು ಇಟ್ಕೊಂಡಿದ್ದವರು. ಎಷ್ಟೋ ಸತಿ ಅವ್ರು ಹೇಳಿದ್ದಾರೆ ಈ ಕನ್ನಡದ ಹಿರಿಮೆಯನ್ನ ಹೇಳುವಾಗ ಕನ್ನಡದ ಕವಿಗಳ ಬಗ್ಗೆ ಅವಾಗೆಲ್ಲ ನವ್ಯ ಈ ತರ ಎಲ್ಲ ಬಂದಾಗ ಅವ್ರು ಹೇಳಿದ್ದಾರೆ, ಮೊದಲು ನಾವೆಲ್ಲ ಭಾರತೀಯರು ಅನ್ನೋದನ್ನ ತಿಳ್ಕೊಳ್ಬೇಕು, ಆಮೇಲೆ ಪ್ರಾದೇಶಿಕತೆ ಕನ್ನಡನ, ತೆಲುಗ, ತಮಿಳ ಅನ್ನೋದೆಲ್ಲ ಅಂತ ಅವರು ಸ್ಪಷ್ಟವಾಗಿ ಅನೇಕ ಕಡೆ ಹೇಳಿರೋದನ್ನ ನಾವು ನೋಡ್ತೀವಿ. ಅಂತಹ ಒಂದು ಕಾವ್ಯದಿಂದ ಇವತ್ತು ನಾವು ಎರಡು ಭಾಗವನ್ನ ತಗೊಳ್ತಾ ಇದ್ದೀವಿ. ತಾಟಕ ವಧೆ ಆಗೋಗಿದೆ. ತಾಟಕ ವಧೆ ಆದ ಮೇಲೆ ರಾಮ ಲಕ್ಷ್ಮಣರನ್ನ ಕರ್ಕೊಂಡು ಬಂದು ತಾಟಕ ವಧೆ ಮಾಡಿಸಿದ್ದಾರೆ ವಿಶ್ವಾಮಿತ್ರರು. ಕಥೆ ಗೊತ್ತಿರೋದ್ರಿಂದ ನಾವು ತುಂಬಾ ಕಥೆ ಹೇಳಕ್ ಹೋಗೋದಿಲ್ಲ. ಎಲ್ರಿಗೂ ರಾಮಾಯಣ, ನಮ್ಮ ಭಾರತ ದೇಶದಲ್ಲಿ ರಾಮಾಯಣ ಮರಿಬಾರ್ದು ಯಾವತ್ತುವೆ. ಮರಿದೇ ಇರುವಂತಹ ಒಂದು ಸ್ಥಿತಿ, ಮರೆಯುವಂತಹ ಸ್ಥಿತಿ ಯಾವತ್ತೂ ಉದ್ಭವಿಸಬಾರ್ದು. ಹಾಗಾಗಿ ನಾವು ಎಲ್ಲಿಂದ ರಾಮಾಯಣ ಶುರು ಮಾಡಿದ್ರು ಜನರು ಅದಕ್ಕೆ ಕನೆಕ್ಟ್ ಮಾಡ್ಕೋಬೇಕು. ಆ ರೀತಿಯಾಗಿ ನಮಗೆ ರಾಮಾಯಣ ಎಲ್ರಿಗೂ ಗೊತ್ತಿರ್ಬೇಕು, ಗೊತ್ತಿರತ್ತೆ ಅನ್ನುವಂತಹ ಒಂದು ಅಂಶವನ್ನ ನಾನು ಊಹೆ ಮಾಡಿಕೊಂಡು, ಊಹೆ ಅಲ್ಲ ಶ್ರದ್ಧೆಯಿಂದ ಹೇಳ್ತಾ ಇದ್ದೀನಿ. ಇದು ತಾಟಕ ವಧೆ ಆಗಿದೆ ಅಂದ್ರೆ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನ ಕರ್ಕೊಂಡ್ ಬಂದು ಈಗ ತಾಟಕೆಯನ್ನ ವಧೆ ಮಾಡಿಸಿದ್ದಾರೆ. ಇದಾದ ಮೇಲೆ ಅವರು ಸಿದ್ಧಾಶ್ರಮ, ಅಂದ್ರೆ ಅವರ ಆಶ್ರಮ ಇದ್ದಿದ್ದ ಜಾಗ ವಿಶ್ವಾಮಿತ್ರರದ್ದು, ಆ ಸಿದ್ಧಾಶ್ರಮದಲ್ಲಿ ಅವರು ಲೋಕ ಕಲ್ಯಾಣಾರ್ಥವಾಗಿ ಒಂದು ಯಾಗವನ್ನ ಮಾಡ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಆ ಯಾಗವನ್ನ ಮಾಡೋದಕ್ಕಾಗಿ ಈಗ ಅವರಿಬ್ಬರನ್ನು, ರಾಮ ಲಕ್ಷ್ಮಣರಿಬ್ಬರನ್ನು ಕರ್ಕೊಂಡು ಅವರು ತಮ್ಮ ಆಶ್ರಮಕ್ಕೆ ಬಂದಿದ್ದಾರೆ. ಅದಕ್ಕೆ ಮೊದಲು ಅವರು ಆ ತಾಟಕ ವನದಲ್ಲಿ ಒಂದು ರಾತ್ರಿಯನ್ನ ಕಳೀತಾ ಇದ್ದಾರೆ. ಅದು ಹೇಗಿದೆ ಕೇಳಿ.
ಅಲ್ಲಿಂ ಮರುದಿನಂ ಚಲಿಸಿದ ಕೌಶಿಕ ತಪೋವನಕ್ಕೆ ನಿಚ್ಚ ಪಚ್ಚೆಯ ಪಶುಬಲದಿಂದೆದೆವ ಮನೆಯ ತೋಟಕ್ಕೆ ನೀಲಿಯಾಗದವನೆದ್ದೆಯಲ್ಲಿ ರನ್ನ ಗಂಗಡಿಯಂತೆ ತೊಟ್ಟ ವನದೇವತಾ ಹೃದಯ ಲೋಚನಂ ಎನಲ್ ಮೆರೆವ ವಿಸ್ತರದ ಸ್ಫಟಿಕ ನಿರ್ಮಲ ಸರೋವರ ಸುಭಗ ತೀರದಳೆ ಶೋಭಿಸಿದುದಾ ಮುನಿ ನಿಕೇತನಂ.
ಈ ಬಂದಂತಹ ಮನೆಗೆ ಬಂದಂತಹ ಆ ಇಬ್ಬರು ಬಾಲಕರನ್ನ ಎಲ್ಲರೂ ಅವರು ನೋಡಿದ್ರೆ ಹೇಗಿದ್ದಾರೆ, ಅವರು ಸಂಕಟ ನಿವಾರಕರ್, ಐತಂದರಂ ಸಂಕಟ ನಿವಾರಕರನ್ ವೀಕ್ಷಿಸಿ ಅಂತ. ಅವ್ರು ಬರೀ ಹುಡುಗರಲ್ಲ, ಯಾರೋ ಮನೆಗೆ ಬಂದಿರುವಂತಹ ಇಬ್ರು ಯುವಕರಲ್ಲ, ಅವರು ಇವರ ಎಲ್ಲ ಸಂಕಟಗಳನ್ನ ನಿವಾರಣೆ ಮಾಡಕ್ಕೆ ಬಂದವರು, ಅವರು ವಿಶೇಷವಾದಂತಹ ಅತಿಥಿಗಳು. ಹಾಗಾಗಿ ಅಲ್ಲಿದ್ದಂತಹ ತಪೋಧನರಿಗೆಲ್ಲ ಅವರಿಬ್ಬರು ಹೇಗ್ ಕಂಡಿದ್ದಾರೆ ಅಂತಂದ್ರೆ ಮಂಗಳ ದ್ವಯಗಳ ಹಾಗೆ ಕಂಡಿದ್ದಾರೆ. ಎರಡು ಜೋಡಿ ಮಂಗಳಗಳು, ಮಂಗಳ ಮೂರ್ತಿಗಳು ಮನೆಗೆ ಬಂದ್ರೆ ಹೇಗಿರುತ್ತೋ ಹಾಗೆ ಕಂಡಿದ್ದಾರೆ ಅಂತ ಹೇಳಿ ಅಂತಹ ಒಂದು ಸುಂದರವಾದ ಹೋಲಿಕೆಯನ್ನ ಕವಿ ಕುವೆಂಪು ಅವರು ಕೊಡ್ತಾ ಇದ್ದಾರೆ. ಅಂತಹ ಮಂಗಳಕರವಾಗಿ ಬಂದಂತಹ ಜೋಡಿಗಳನ್ನ ಅವರಿಬ್ರು ಮುದ್ದಿಸಿದ್ರಂತೆ, ಉಪಚಾರ ಮಾಡಿದ್ರಂತೆ ಅಲ್ಲಿರುವಂತಹ ಎಲ್ಲ ಮುನಿಸಂಘ ಎಲ್ಲಾರುವೆ. ಅಲ್ಲಿಗೆ ಅವತ್ತು ರಾತ್ರಿ ಕಳೆಯುತ್ತೆ. ಅದಾದ ಮೇಲೆ ಮಾರನೇ ದಿನ ಕುಶಿಕತನಯ ಕೌಶಿಕ ಅಂದ್ರೆ ವಿಶ್ವಾಮಿತ್ರರು ಮೊದಲು ಕ್ಷತ್ರಿಯರೇ ಆಗಿದ್ದಿದ್ದು. ಕ್ಷತ್ರಿಯರಾಗಿ ಆಮೇಲೆ ಅವರು ಬ್ರಹ್ಮರ್ಷಿಗಳಾಗಿದ್ದು, ಆ ಕಥೆ ಎಲ್ಲ ಗೊತ್ತಿದೆ. ಹಾಗಾಗಿ ಅವ್ರಿಗೆ ಚೆನ್ನಾಗಿ ಗೊತ್ತು, ಕ್ಷಾತ್ರ ಇಲ್ಲದೇನೆ ಬ್ರಾಹ್ಮವನ್ನ ನೆಲೆಗೊಳಿಸೋದಿಕ್ ಆಗೋದಿಲ್ಲ ಅಂತ. ಬ್ರಾಹ್ಮ ಅಂತಂದ್ರೆ ಎಲ್ಲ ರೀತಿಯಾದಂತಹ ಅಕಾಡೆಮಿಕ್ ಎಂಡೋವರ್ಸ್ ಅಂತ ನಾವು ಯಾವ್ದನ್ನ ಕರಿತೀವಿ ಅದೆಲ್ಲವನ್ನು ಬ್ರಾಹ್ಮ ಅಂತ ಹೇಳ್ಬೋದು. ಸಂಗೀತ, ಸಾಹಿತ್ಯ, ಕಲೆ, ಶಿಲ್ಪಕಲೆ ಅಥವಾ ವೇದಾಧ್ಯಯನ, ಅಥವಾ ನಮ್ಮಲ್ಲಿ ಇರುವಂತಹ ಅನೇಕ ವಿದ್ಯಾಸಂಸ್ಥೆಗಳು, ಬೇರೆ ಬೇರೆ ರೀತಿಯಾದಂತಹ ಶಿಲ್ಪಶಾಸ್ತ್ರಗಳು, ಏನೇನೆಲ್ಲ ಇದೆಯೋ ಅಕಾಡೆಮಿಕ್ ಆಗಿರುವಂಥದ್ದು ಅದು ಜೊತೆಗೆ ಈ ಲೋಕದ ಒಳಿತಿಗಾಗಿ ತುಡಿಯುವಂತಹ ಎಲ್ಲ ಪ್ರಯತ್ನಗಳು ಬ್ರಾಹ್ಮದ ಒಂದು ಪರಿಧಿಗೆ ಬರುತ್ತೆ. ಅಂತಹ ಬ್ರಾಹ್ಮ ಏನೊಂದು ತೊಂದರೆ ಇಲ್ಲದೆ ಸುಲಲಿತವಾಗಿ ನಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಕ್ಷಾತ್ರದ ರಕ್ಷಣೆ ಇರ್ಬೇಕು, ಇಲ್ಲದೆ ಹೋದ್ರೆ ಆಗೋದಿಲ್ಲ. ಹಾಗಾಗಿ ಒಂದು ರಾಷ್ಟ್ರಕ್ಕೆ ಹೇಗೆ ಇದು ಬೇಕು, ಅಕಾಡೆಮಿಕ್ಸ್ ಬೇಕೋ ಅದೇ ತರ ಸೈನ್ಯ ಶಕ್ತಿಯೂ ಬೇಕಾಗುತ್ತೆ. ಎರಡೂ ಇದ್ದಾಗ ಮಾತ್ರವೇ ರಾಷ್ಟ್ರದ ರಕ್ಷಣೆ ಅನ್ನೋದನ್ನ ಈ ಪ್ರಸಂಗಗಳೆಲ್ಲ ನಮಗೆ ಮತ್ತೆ ಮತ್ತೆ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತಾ ಇದೆ. ವಿಶ್ವಾಮಿತ್ರರೇ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಿತ್ತು, ಆದ್ರೆ ಈಗ ಅವರು ಅದನ್ನ ಬಿಟ್ಟು ಬ್ರಾಹ್ಮಣ ಕಡೆಗೆ ಹೋಗಿರೋದ್ರಿಂದ ಅವ್ರು ಅದನ್ನ ತಾವು ಟ್ರೆಸ್ಪಾಸ್ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಮತ್ತೆ ಅವರು ಲೋಕಕ್ಕೆ ರಾಮನ ಶಕ್ತಿಯನ್ನ ತೋರಿಸ್ಲೂಬೇಕಾಗಿದೆ. ಒಬ್ಬರೇ ಮಾಡೋಕ್ಕಾಗಲ್ಲ. ವಿಶ್ವಾಮಿತ್ರರ ನಂತರ ಯಾರು? ರಾಮ ಬರ್ಬೇಕಲ್ವಾ? ರಾಮ ಅಂತಹ ಶಕ್ತಿಗಳು, ಯುವ ಶಕ್ತಿಗಳು ಮುಂದಕ್ಕೆ ಬರ್ಬೇಕಲ್ವಾ? ಇದು ಕೂಡ ವಿಶ್ವಾಮಿತ್ರರ ಉದ್ದೇಶ ಆಗಿತ್ತು. ಹಾಗಾಗಿ ಅವರನ್ನ ಕರ್ಕೊಂಡು ಬಂದಿದ್ದಾರೆ. ಅವರು ದಶರಥ ಬರ್ತೀನಿ ಅಂದ್ರು ಬೇಡ ಅಂದಿದ್ದಾರೆ. ಬೇಡ ಅಂದ್ರು ರಾಮನನ್ನ ಕಳಿಸೋದಾದ್ರೆ ಕಳಿಸು, ಇಲ್ಲದೆ ಅಂದ್ರೆ ಬಿಡು, ನಾನೆಲ್ಲೋ ಹೋಗಿ ಬೇರೆ ಸಹಾಯ ತಗೋತೀನಿ ಅನ್ನೋ ಮಟ್ಟಕ್ಕೆ ಹೋದಂತಹ ಗಟ್ಟಿ ವ್ಯಕ್ತಿತ್ವ ವಿಶ್ವಾಮಿತ್ರರದ್ದು. ರಾಮನ ವ್ಯಕ್ತಿತ್ವವನ್ನ ರೂಪಿಸೋದ್ರಲ್ಲಿ ವಿಶ್ವಾಮಿತ್ರರ ಪಾತ್ರ ಬಹಳ ಹಿರಿದಾದದ್ದು, ಬಹಳ ಹಿರಿದಾದದ್ದು. ಈ ಬಹಳವಾಗಿತ್ತು. ಇವತ್ತಿನ ಟೆರರಿಸ್ಟ್ ಅಂತ ನಾವ್ ಯಾರನ್ನ ಹೇಳ್ಬೋದು, ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅಂತ ನಾವ್ ಯಾವ್ದನ್ನ ಕರಿಬೋದು, ಅದು ರಾಕ್ಷಸರ ರೂಪದಲ್ಲೇ ಆ ರಾಮಾಯಣದಲ್ಲಿ ಇದ್ದದ್ದು. ಅದನ್ನ ನಿವಾರಣೆ ಮಾಡೋದಿಕ್ಕೆ, ಪರ್ಮನೆಂಟ್ ಆಗಿ ನಿವಾರಣೆ ಮಾಡುವಂತಹ ಉಪಾಯಕ್ಕಾಗಿ ರಾಮನನ್ನ ಕರ್ಕೊಂಡು ಬಂದಿದ್ದಾರೆ.
ಹಾಗಾಗಿ ಮನೆಗೆ ವಿಜಯಂಗೈದ ಮಂಗಳದ್ವಯಂಗಳು ಅವರಿಬ್ರು. ಅದನ್ನ ಆ ರೀತಿಯಾಗಿ ಕುವೆಂಪು ಅದನ್ನ ಹೇಳ್ತಾ ಇದ್ದಾರೆ. ಮರುದಿನ ಕೌಶಿಕರು ಯಾಗವನ್ನ ತೊಡಗ್ತಾರೆ. ಅದು ನಾನಾಗ್ಲೇ ಹೇಳಿದಾಗೆ ಲೋಕೋಪಕಾರಕ್ಕಾಗಿ ಮಾಡಿರುವಂಥದ್ದು. ಅವರು 6 ರಾತ್ರಿಗಳ ವ್ರತವನ್ನ ಇದ್ದು, ಮೌನ ವ್ರತವನ್ನ ಇದ್ದು, ಅದಾದ ಮೇಲೆ ಈ ಯಾಗದ ಪೂರ್ಣಾಹುತಿಯನ್ನ ಕೊಡ್ತಾರೆ ಅನ್ನೋದು ರಾಮಾಯಣದಲ್ಲಿ ಬರುತ್ತೆ. 6 ರಾತ್ರಿಗಳು ರಾಮ ಲಕ್ಷ್ಮಣರು ಇಡೀ ಆ ಒಂದು ಯಜ್ಞವನ್ನ ಇವರ ವ್ರತ ಕಾಲದಲ್ಲಿ ಯಾವ ಮುಖ್ಯವಾಗಿ ತಾಟಕೆ, ಮಾರೀಚ, ಸುಬಾಹು ಇವ್ರು ಮೂರೇ ಜನ ಬಹಳವಾಗಿ ತೊಂದರೆ ಕೊಡ್ತಾ ಇದ್ದಿದ್ದು. ತಾಟಕೆ ವಧೆ ಆಗೋಗಿದೆ, ಮಾರೀಚ ಸುಬಾಹು ಇನ್ನೂ ಇದ್ದಾರೆ. ಅವರನ್ನ ಇದನ್ನ ಅವರುಗಳ ಉಪಟಳ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ರಾಮ ಲಕ್ಷ್ಮಣರು ಮಾಡ್ತಾರೆ. ಅದಾದ್ಮೇಲೆ ಇದೆಲ್ಲ ಮಾರೀಚ ಸುಬಾಹುವನ್ನ ಕೊಲ್ತಾನೆ. ಮಾರೀಚನನ್ನ ಬಾಣ ಬಿಟ್ಟು ಲಂಕೆಯ ಉತ್ತರ ತೀರಕ್ಕೇನೆ ಅವನು ಕಳಿಸಿರ್ತಾನೆ. ಹೀಗೆ ಆ 7ನೆಯ ದಿನ ಅಭೀಷ್ಟ ಸಿದ್ಧಿಯಪ್ಪಂತೆ ಮೂರರಲ್ಲಿ ಮುಗಿದುದೈ ಮಕಂ ಅಂತ ಹೇಳಿ ಕುವೆಂಪು ಅವ್ರು ಹೇಳ್ತಾ ಇದ್ದಾರೆ. ಯಜ್ಞ ಮುಗಿಯುತ್ತೆ ಚೆನ್ನಾಗಿ. ಅದಾದ ಮೇಲೆ ಅವರು ಮಿಥಿಲೆ ಕಡೆಯಿಂದ ಒಂದು ಋಷಿ ಸಂಘ ಬರುತ್ತೆ. ಬಂದು ಹೇಳ್ತಾರೆ, ಹೀಗೆ ಜನಕ ಕೂಡ ಒಂದು ಲೋಕ ಕಲ್ಯಾಣಾರ್ಥವಾಗಿ ಧರ್ಮ ಕಾರ್ಯಕ್ಕಾಗಿ ಒಂದು ಯಜ್ಞವನ್ನ ಮಾಡ್ತಾ ಇದ್ದಾನೆ. ಧರ್ಮ ಕಾರ್ಯ ಅಂದ್ರೆ ಅವನಿಗೆ ತನ್ನ ಮಗಳ ಮದುವೆ ಮಾಡೋದೇ ಧರ್ಮ ಕಾರ್ಯ ಆಗಿತ್ತು. ಯಜ್ಞ ಮಾಡ್ತಾ ಇದ್ದಾನೆ. ಅಲ್ಲಿಗೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತಂದಾಗ ವಿಶ್ವಾಮಿತ್ರರಿಗೂ ಮನಸ್ಸಿನಲ್ಲಿ ಇರುತ್ತೆ ರಾಮನನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು. ಅವರು ಅವರುಗಳ ಜೊತೆ ಹೊರಟು ಬರ್ತಾ ಇದ್ದಾರೆ. ಅವ್ರು ಹೇಗ್ ಬರ್ತಾ ಇದ್ದಾರೆ ನೋಡಿ.
ಯಾತ್ರೆ ಬಂದುದು ಮುನಿಗಳಾಶ್ರಮಕ್ಕೆ, ಧರಣಿಪತಿ ಜನಕನ ಮಹಾಕ್ರತು ಸುಕೃತವಾರ್ತೆ. ರಾಮ ಲಕ್ಷ್ಮಣರೊಡನೆ ಹೊರಮಟ್ಟನಾಯನೆಗೆ ಮುನಿ ಪುಂಗವಂ ವಿಧಿಯಂತ್ರದಲ್ಲಿ ಹಾದಿಯಲ್ಲಿ ಹೇಳಿದನು ಜನಕರಾಜಗೆ ದಿವಿಜ ಕೃಪೆಯಿಂದ ಲಭಿಸಿಪ್ಪ ಹರಧನುಸ್ಸಿನ ಕಥಾಚರಿತಮಂ. ಕೇಳ್ದ ರಾಮಂಗೆ ಶಿವಶಕ್ತಿ ಸಂಚರಿಸಿದ ಪುಲಕಿಸಿತು ಮೈ. ತನ್ನ ಹೃದಯೇಶ್ವರಿಯ ಅನನ್ಯಕಾ ಪುರುಷರಿಂ, ತನ್ನ ಹೃದಯೇಶ್ವರಿಯನು ಅನ್ಯಕಾ ಪುರುಷರಿಂಪೊರೆವ ಹರ ಕೃಪಾರೂಪಿಯೇ ಚಾಪಮತ್ತನಿಪೆಳ್ ಶಿವೇಚ್ಛಾ ಪ್ರಣಾಳಿಯೇ ದಿಟಂ.
ವಿಶ್ವಾಮಿತ್ರ, ರಾಮ, ಲಕ್ಷ್ಮಣ ಎಲ್ಲರೂ ಹೋಗ್ತಾ ಇದ್ದಾರೆ. ಹೋಗ್ತಾ ಇರ್ಬೇಕಾದ್ರೇನೆ ಬೇಕಾದಷ್ಟು ಕಥೆಗಳನ್ನ ವಿಶ್ವಾಮಿತ್ರರು ಹೇಳ್ತಾರೆ. ಅನೇಕ ಕಥೆಗಳು ಬರುತ್ತೆ ಈ ಬಾಲಕಾಂಡದಲ್ಲಿ. ಅರ್ಧಕ್ಕರ್ಧ ವಿಶ್ವಾಮಿತ್ರರಿಗೆ ಸಂಬಂಧಪಟ್ಟಂತಹ ಕಥೆನೇ ಇರೋದು. ಈ ಅಯೋಧ್ಯ ಸಂಪುಟ, ಬಾಲಕಾಂಡ, ಅಯೋಧ್ಯ ಕಾಂಡ ಇದೆಲ್ಲ ಸೇರಿ ಮಾಡಿರುವಂತಹ ಸಂಪುಟ ಇದು ರಾಮಾಯಣ ದರ್ಶನದಲ್ಲಿ. ಇದು ಅವ್ರು ಹೋಗ್ತಾ ಕಥೆಗಳನ್ನ ಹೇಳ್ತಾ ಹೋಗ್ತಾರೆ. ಮುಖ್ಯವಾಗಿ ಅವರು ಹೇಳೋ ಕಥೆ ಏನು ಅಂತಂದ್ರೆ, ಈ ಜನಕನಿಗೆ ಈ ಶಿವಧನುಸ್ಸು ಯಾವುದನ್ನ ರಾಮ ಭಂಗ ಮಾಡ್ತಾನೆ ಮುಂದೆ, ಅದು ಹೇಗೆ ಸಿಗುತ್ತು ಅನ್ನೋ ಕಥೆಯನ್ನ ವಿಸ್ತಾರವಾಗಿ ಅದರಲ್ಲಿ ಹೇಳ್ತಾರೆ. ಇಲ್ಲಿ ಅವನಿಗೆ ಹೇಗೆ ಸಿಕ್ಕಿತ್ತು ಜನಕನಿಗೆ ಅಂತ ಹೇಳಿದ್ರೆ, ಜನಕನ ಸುಪರ್ದಿನಲ್ಲಿ ಆ ಶಿವಧನಸ್ಸು ಹೇಗಿದೆ ಅಂತಂದ್ರೆ, ಇದು ನಿಮಿ ಅಂತ, ಜನಕನ ವಂಶದ ಮೂಲ ಪುರುಷ ನಿಮಿ, ನಿಮಿ ವಂಶಕ್ಕೆ ಸೇರಿದವನು ಜನಕ ಮಹಾರಾಜ. ಆ ನಿಮಿ ದೇವರಾತನಿಂದ ಆರನೆಯ ತಲೆಯವನು ನಿಮಿ ಅನ್ನೋದು. ಆ ನಿಮಿಗೆ ಈ ಶಿವಧನುಸ್ಸನ್ನ ಶಿವನೇ ನ್ಯಾಸವಾಗಿ ಕೊಟ್ಟಿರ್ತಾನೆ. ನ್ಯಾಸ ಅಂದ್ರೆ ಟ್ರಸ್ಟ್, ಅವನ ಹತ್ರ ಒಪ್ಪಿಸಿ ಕೊಟ್ಟಿರುವಂಥದ್ದು. ಅದು ಯಾಕೆ ಅಂದ್ರೆ, ಈ ದಕ್ಷ ಯಜ್ಞ ಆ ಸಂದರ್ಭದಲ್ಲಿ ಆ ದಕ್ಷ ಯಜ್ಞವನ್ನ ಧ್ವಂಸ ಮಾಡಿದ ಮೇಲೆ ಅದನ್ನ ಎದೆಯೇರಿಸಿ ತುಂಬಾ ಕೋಪದಿಂದ, ದಕ್ಷ ಯಜ್ಞ ಧ್ವಂಸದ ಕಥೆಯೂ ಗೊತ್ತು. ಸತಿ ಆ ದಕ್ಷಾಧ್ವರದಲ್ಲಿ ಬಿದ್ದಾಗ ತನ್ನ ಮಡದಿಗಾಗಿ ತುಡಿದ ಶಿವ ಮಾಡಿದಂತಹ ಆ ಒಂದು ದಕ್ಷ ಯಜ್ಞ ಧ್ವಂಸ, ಆ ಶಿವಧನುಸ್ಸು ಈಗ ಜನಕನ ಅರಮನೆಯಲ್ಲಿದೆ. ನಿಮಿಗೆ ಅದನ್ನ ಕೊಟ್ಟಿದ್ದು, ಅಲ್ಲಿ ನ್ಯಾಸವಾಗಿ ಇಟ್ಟಿದ್ದ. ಅದನ್ನ ಅದು ಬಂದ ದಿನದಿಂದಲೂ ಅದನ್ನ ಬಹಳ ಪ್ರೀತಿಯಿಂದ, ಗೌರವದಿಂದ, ಆಸ್ಥೆಯಿಂದ ಅದನ್ನ ಪೂಜೆ ಮಾಡಿ ಅದನ್ನ ಇಟ್ಕೊಂಡಿದ್ರು. ಪವಿತ್ರವಾದಂತಹ ಒಂದು ವಸ್ತು ಅದು, ಶಿವನಿಗೆ ಸಂಬಂಧವಾದದ್ದು ಅಂತ ಹೇಳಿ ಇಟ್ಕೊಂಡಿದ್ರು ಅನ್ನೋದು ರಾಮಾಯಣದಲ್ಲಿ ಬರುವಂತಹ ಕತೆ. ಅಂತಹ ಶಿವಧನುಸ್ಸು, ಯಾವ ಶಿವ ತನ್ನ ಮಡದಿಗಾಗಿ, ಮಡದಿ ಆ ದಕ್ಷಾಧ್ವರದಲ್ಲಿ ತನ್ನ ದೇಹ ತ್ಯಾಗ ಮಾಡದ ಮೇಲೆ ನೊಂದು ಯಾವ ಧನುಸ್ಸನ್ನ ಇಟ್ಕೊಂಡು ಆ ದಕ್ಷ ಯಜ್ಞ ಧ್ವಂಸ ಮಾಡಿದ್ನೋ, ಅದೇ ಧನುಸ್ಸನ್ನ ಯಾರು ಎದೆ ಏರಿಸ್ತಾರೋ ಅವನಿಗೆ ಸೀತೆ ಅನ್ನುವಂತಹ ಎರಡು ಎಷ್ಟು ಸಂವಾದವನ್ನ ನಾವಲ್ಲಿ ಕಾಣಬಹುದು.
ಬರ್ತಾರೆ, 7:30 ಬರ್ತೀನಿ ಅಂದರು, ಕೊಟ್ಟಿರು ಅಂದರು.
ಅಂತಹ ಧನುಸ್ಸು ಈಗ ಅಲ್ಲಿ ಅವರ ಮನೆಯಲ್ಲಿ ಇದೆ. ಅದೆಲ್ಲವನ್ನು ಕೂಡ ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾ ಬರ್ತಾರೆ ಅನ್ನೋದು ಕುವೆಂಪು ಅವರ ಕಲ್ಪನೆ.
ಆಮೇಲೆ ಎಷ್ಟು
ವಾಸ್ತವವಾಗಿ ರಾಮನಿಗೆ ಮೂಲ ರಾಮಾಯಣದಲ್ಲಿ ಹೀಗೆ ಹೇಳೋದಿಲ್ಲ, ಅದು ಕೊನೆಗೆ ಗೊತ್ತಾಗೋದು, ಜನಕನೇ ಹೇಳುವಂಥದ್ದು.
ಐಡಿಯಾ.
ಇದು ಕುವೆಂಪು ಅವರು ತಾವು ಹಾಗೆ ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ. ಇದು ಅದು ಏನಾಗಿದೆ ಮುಂದೆ ನೋಡಿ, ಮುಂದೆ ಹೇಳುವಂಥದ್ದು, ರಾಮನಿಗೆ ಈ ಕಥಾ ಚರಿತ್ರವನ್ನ ಕೇಳಿ ಶಿವಶಕ್ತಿಯೇ ಸಂಚರಿಸಿದ ಹಾಗಾಯ್ತಂತೆ. ಇಲ್ಲಿ ಇನ್ನೂ ಒಂದು ಬಹಳ ಸುಂದರವಾದಂತ ಕಲ್ಪನೆ ಇದು.
ಶಿವ ಹರಿಹರರಲ್ಲಿ ಯಾವ ಭೇದವೂ ಇಲ್ಲ. ನಮ್ಗೆಲ್ಲ ಗೊತ್ತು ರಾಮ ವಿಷ್ಣುವಿನ ಅವತಾರ ಅಂತ ನಾವು ನಂಬಿದ್ದೀವಿ. ರಾಮಾಯಣದಲ್ಲಿ ಅವನೆಲ್ಲೂ ಹೇಳ್ಕೊಡಲ್ಲ, ಅಹಂ ಮಾನುಷಂ ಮನ್ಯೇ ರಾಮೋ ದಶರಥಾತ್ಮಜಂ ಅಂತ ಹೇಳಿ, ನನ್ನನ್ನ ದಶರಥಾತ್ಮಜನಾದ ರಾಮನನ್ನ ಮನುಷ್ಯ ಅಂತಾನೆ ತಿಳ್ಕೊಳ್ಳಿ ಅಂತಾನೆ ರಾಮಾಯಣದಲ್ಲಿ ಹೇಳಿರೋದು. ಆದ್ರೆ ವಿಷ್ಣುವೇ ಅವತಾರ ಎತ್ತಿದ್ದು ವಿಷ್ಣುವಿನ ಅಂಶಾವತಾರ ಅನ್ನೋದು ಬರುತ್ತೆ ರಾಮಾಯಣದ ಮೊದಲಿಗೆ ಬರುತ್ತೆ. ಒಮ್ಮೆ ಅವತಾರ ಎತ್ತಿದ ಮೇಲೆ ಎಲ್ಲೂ ಕೂಡ ಅವನು ನಾನು ಅವತಾರ ಪುರುಷ ಅಂತ ಎಲ್ಲೂ ಹೇಳ್ಕೊಳ್ಳೋದು. ಆದ್ರೆ ಇಲ್ಲಿ ಕುವೆಂಪು ಹೇಗೆ ಕಲ್ಪನೆ ಮಾಡಿದ್ದಾರೆ ಅಂದ್ರೆ, ಅವನಿಗೆ ಶಿವಶಕ್ತಿ ಸಂಚರಿಸದ ಹಾಗಾಯ್ತಂತೆ. ಈ ಶಿವ ಧನುಸ್ಸು ಯಾವುದಿದೆ ಅದು ಕೇವಲ ಧನುಸ್ಸ, ನನ್ನ ಹೃದಯೇಶ್ವರಿಯನ್ನು ಅವನಿಗಾಗ್ಲೇ ಗೊತ್ತು ಅಂತ ವಿಷ್ಣು ಆದ್ರಿಂದ ಲಕ್ಷ್ಮೀ, ಸೀತೆ ಲಕ್ಷ್ಮಿ ಅವತಾರ ಇದೆಲ್ಲ ಕಲ್ಪನೆಯನ್ನ ಕುವೆಂಪು ಅವರು ಮಾರ್ಪಾಡು ಮಾಡಿಕೊಂಡು ತಂದಿದ್ದಾರೆ ಇಲ್ಲಿ. ಅವಳನ್ನ ಅನ್ಯ ಕಾಪುರುಷರಿಂದ ಬೇರೆ ಬೇರೆ ಯಾರ್ಯಾರೋ XYZ ಎಲ್ಲ ಬಂದು ಶಿವಧನುಸ್ಸನ್ನ ಎತ್ತಿ ಅದನ್ನ ಮುರಿದು ಆಮೇಲೆ ಮದುವೆ ಮಾಡ್ಕೊಳ್ಳದೆ ಇರೋದಕ್ಕಾಗಿ ಸಾಕ್ಷಾತ್ತಾಗಿ ಶಿವನೇ ಕೊಟ್ಟಂತಹ ಒಂದು ಹರಕೃಪೆ ಅದು. ಅದೊಂದು ರೀತಿಯಲ್ಲಿ ಕವಚದ ರೀತಿ ಇತ್ತು. ಇದು ಶಿವೇಚ್ಛಾ ಪ್ರಣಾಳಿಯೇ ದಿಟಂ ಅಂತ ರಾಮ ಮನಸ್ಸಲ್ಲಿ ಮಾಡ್ಕೊಳ್ತಾನೆ ಅಂತ ಹೇಳಿ ರಾಮ ಹೀಗೆ ಮನಸ್ಸಲ್ಲಿ ಯೋಚನೆ ಮಾಡ್ತಿದ್ದಾರೆ ಅಂತ ಕುವೆಂಪು ಅವರು ಬರೀತಾ ಇದ್ದಾರೆ. ಅದಾದ ಮೇಲೆ ಅವರು ಮುಂದಕ್ಕೆ ನೋಡಿ ಬರ್ತಾ ಇದ್ದಾರೆ. ಹೇಗೆ ಎಲ್ಲಿಗೆ ಬರ್ತಾರೆ ಈಗ? ಮಿಥಿಲೆಗೆ ಹೋಗ್ತಾ ಇದ್ದಾರೆ. ಗೌತಮಾಶ್ರಮದ ಕಡೆಗೆ ಅವರ ಹೆಜ್ಜೆ ತಿರುಗಿದೆ. ಹೇಗೆ ತಿರುಗಿದೆ?
ಕಣಿವೆಗಳ ನಿಳಿಯೋ ಅತ್ರಿಗಳ ನಡರಿಗೆ ಬರುತ್ತಿರ ಗೌತಮನ ವಾಂಗ್ ಮಹಿಮೆಯೋ ಮೇಣ ಹಲ್ಯೆಯ ತಪೋಬಲಮೋ ಕಾಣೆಯೋ. ಅಟವಿಯ ಕುಟಿಲ ಪಥದಲ್ಲಿ ಹಠಾತ್ತನಲ್ ಭ್ರಷ್ಟವಾದುದು ಪರಿಚಿತಾತ್ವಂ ಆ ಕುಶಿಕ ಸೂನುಯೇ. ತಾರಾಗಣಮೆ ತೋರ್ಬೆರಳ್ತಾರಾಗೆ ದೆಸೆಯಲಿಸೂ ತಾರಾಗಣಮೆ ತೋರ್ಬೆರಳ್ತಾಗೆ ಕಂಡರೊಳೆ ನಡೆದರೆ ಸಾಗರದ ಕಣ್ಣೋಗೆಯಂ ಪೂರೈಸಿದುದು ರಾತೆ. ಕಣ್ದೆರೆದ ಉಷೆ ಉಷೆ ಮೂಡನಂಬನ ಕಣ್ದೆರೆದಳು. ಪಾರ್ಥಕ್ಕೆ ಗೋಚರಿಸಿತು ಒಂದು ಋಷಿವನ ಸದೃಶ ಕಾನನಂ ಗೋಚರಿಸಿತು.
ಮೂರು ರಾಗಗಳಲ್ಲಿ ಈ ಖಂಡಿಕೆಯನ್ನ ಹಾಡಿದ್ದಾರೆ. ಇದನ್ನ ರಾಮಾಯಣ ದರ್ಶನಮಲ್ಲಿ ಆಯ್ಕೆ ಮಾಡೋದೇ ಕಷ್ಟ, ಬಿಡೋದು ತುಂಬಾ ಕಷ್ಟ. ಯಾವುದನ್ನ ಬಿಡೋದು, ಯಾವುದನ್ನ ಇಟ್ಕೊಳ್ಳೋದು, ಉದ್ದಕ್ಕೆ ಹೋಗುತ್ತೆ. ಅದನ್ನ ಸಾಲುಗಳನ್ನ ತುಂಡರಿಸೋದೇ ಬಹಳ ಕಷ್ಟ. ಒಂದೊಂದು ಬಹಳ ಚೆನ್ನಾಗಿದೆ. 3 ದಿನದಿಂದ ಇವತ್ ಬೆಳಗ್ಗೆವರೆಗೂ ಇದು ಇಟ್ಕೊಳ್ಳೋಣ, ಇದು ಬಿಡೋಣ, ಇದು ಇಟ್ಕೊಳ್ಳೋಣ, ಇದು ಬಿಡೋಣ, ಇದೇ ತರದಲ್ಲಿ ಬೆಳಗ್ಗೆವರೆಗೂ ಅವರಿಗೆ ನಾನು ಪದ್ಯ ಇದನ್ನ ಕೊಟ್ಟಿದ್ದಾಯ್ತು ಆಯ್ಕೆ ಮಾಡಿ. ಅವರಾಗೋ ಹೊತ್ತಿಗೆ ತುಂಬಾ ಸೀಸನ್ಡ್ ಆರ್ಟಿಸ್ಟ್ ಆಗಿರೋದ್ರಿಂದ ಯಾವಾಗ ಕೊಟ್ಟರು ಈಗ ಕೊಟ್ಟರು ಅವರು ವಾಚನ ಮಾಡಬಲ್ಲರು. ಅದು ಅವರ ಶಕ್ತಿ ಕೂಡ. 3 ರಾಗಗಳನ್ನ ಹಾಕಿದ್ದಾರೆ: ಹಂಸಧ್ವನಿ, ಉದಯ ರವಿಚಂದ್ರಿಕೆ ಮತ್ತೆ ಭೂಪಾಲ. ಯಾಕೆ ಅಂದ್ರೆ ಅವರೆಲ್ಲ ಬರ್ತಾ ಇದ್ದಾರೆ ಕಣಿವೆಗಳ ನೇರಿ ಅದ್ರಿಗಳ ಅಡರಿ, ಅಂದ್ರೆ ಬೆಟ್ಟ ಹತ್ತಿ ಕಣಿವೆಗಿಳಿದು ಎಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಆ ವಿಶ್ವಾಮಿತ್ರರಿಗೆ ಆ ಕಾಡೆಲ್ಲ ಚಿರಪರಿಚಿತ. ಅವರಲ್ಲಿ ಎಷ್ಟ್ ಸತಿ ಓಡಾಡಿದಾರೋ, ಎಷ್ಟ್ ಸತಿ ತಿರುಗಾಡಿದಾರೋ, ಅವ್ರಿಗೆ ದಾರಿ ತಪ್ಪೋ ಅಂತ ಯಾವ ಪ್ರಸಂಗವೇ ಇಲ್ಲ. ದಾರಿ ತಪ್ಪೋದು ಅನ್ನೋದು ಸಾಧ್ಯವೇ ಇಲ್ಲ. ಆದ್ರೆ ನೋಡಿ, ಅವತ್ತೇನಾಗಿದೆಯಂತೆ, ಭ್ರಷ್ಟಮಾದದು ಪರಿಚಿತ ಅಧ್ವಾನಂ ಅಂತ ಹೇಳ್ತಾರೆ. ಪರಿಚಿತ ಅಧ್ವಮ ಅಂತ, ಅಧ್ವ ಅಂದ್ರೆ ದಾರಿ ಅಂತ ಹೇಳ್ಬಿಟ್ಟು ಅವರಿಗೆ ಚೆನ್ನಾಗಿ ಗೊತ್ತಿರೋ ದಾರಿ ಕೂಡ ತಪ್ಪೋಯ್ತಂತೆ. ಇದಕ್ಕೇನ್ ಕಾರಣ? ಗೌತಮನ ವಾಂಗ್ಮಹಿಮೆಯೋ. ಗೌತಮರು ಹಿಂದೆ, ಬಹಳ ಹಿಂದೆ ಅಹಲ್ಯೆಗೆ ಶಾಪ ಕೊಟ್ಟು ಹೋಗಿದ್ರಲ್ಲ, ಯಾವಾಗ ರಾಮ ಬಂದು ನಿನ್ನ ಆತಿಥ್ಯವನ್ನ ಸ್ವೀಕಾರ ಮಾಡ್ತಾನೋ ಅವತ್ತು ನಿನಗೆ ಶಾಪ ವಿಮೋಚನೆ ಅಂತ ಕೊಟ್ಟು ಹೋಗಿದ್ರಲ್ಲ, ಅವನ ವಾಂಗ್ ಮಹಿಮೆಯೋ, ಅವರ ಮಾತಿನ ಮಹಿಮೆಯೋ, ಅಥವಾ ಅಹಲ್ಯೆಯ ತಪೋಬಲವೋ ಅದು ಗೊತ್ತಿಲ್ಲ. ಅಹಲ್ಯೆ ಇಷ್ಟು ವರ್ಷಗಳ ಕಾಲ ತಪಸ್ಸಿದ್ದಾಳೆ, ಅದರ ಬಲವೋ ಗೊತ್ತಿಲ್ಲ. ಒಟ್ನಲ್ಲಿ ಪರಿಚಿತವಾದಂತಹ ದಾರಿಯನ್ನ ಅವರು ತಪ್ಪಿಸ್ಕೊಂಡಿದ್ದಾರೆ. ತಪ್ಪಿಸ್ಕೊಂಡ್ಮೇಲೆ ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ, ರಾತ್ರಿ ಆಗೋಗಿದೆ. ಆಗ ಅವರು ದಾರಿ ತೋರಿಸ್ತಾ ಇರೋದು ತಾರೆಗಳು, ತೋರ್ ಬೆರಳಾಗಿವೆ ಅವೇನೇನೆ. ಹೀಗೆ ಊಹೆಯಿಂದ ದೆಸೆಯನ್ನ ತಿಳ್ಕೊಂಡು, ಓಹೋ ಇಲ್ಲಿದೆಯಾ ಧ್ರುವ ನಕ್ಷತ್ರ ಇದೆಯಾ, ಶುಕ್ರ ಗ್ರಹ ಇದೆಯಾ, ಓಹೋ ಇದು ಉತ್ತರ ದಿಕ್ಕಿರ್ಬೇಕು ಅಂತ ಹಾಗೆ ಊಹೆ ಮಾಡ್ಕೊಂಡು ಅವರು ಬಂದಿದ್ದಾರೆ. ಹೀಗೆ ನಡ್ಕೊಂಡು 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 ಬರ್ತಾ ಇರ್ಬೇಕಾದ್ರೆ ರಾತ್ರಿ ಪೂರೈಸಿದೆ. ಅಲ್ಲಿ ಅವರು ಉದಯ ರವಿಚಂದ್ರಿಕೆಯನ್ನ ಹಾಕಿ ತಾರವಾಗಣಮೆ ತೋರ್ ಬೆರಳ್ ಅನ್ನುವಾಗ ಹೇಳಿದ್ದಾರೆ. ಅದಾದ ಮೇಲೆ ಉಷೆ ಮೂಡಣದಿ ಕಣ್ದೆರೆದಳು, ಬೆಳಗಾಯಿತು ಅಂತ ಆದಾಗ ಅವಳು ಭೂಪಾಳ ರಾಗವನ್ನ ಅಥವಾ ಭೌಳಿ ರಾಗವನ್ನ ಹಾಕಿದ್ದಾರೆ. ಆಗ ನೋಡಿದ್ರೆ ಹೀಗೆ ಹಾದಿ ಹೋಕರಿಗೆ ಅಲ್ಲಿ ಒಂದು ಋಷಿವನ ಸದೃಶ ಕಾನನಂ, ಒಂದು ಕಾಡು. ಆದ್ರೆ ನೋಡಿದ್ರೆ ಅಲ್ಲಿ ಹಿಂದೆ ಯಾವುದೋ ಕಾಲದಲ್ಲಿ ಒಂದು ಆಶ್ರಮ ಇದ್ದಿರ್ಬೇಕು ಅನ್ನುವಂತಹ ಗತಕಾಲದ ಕುರುಹುಗಳನ್ನ ತೋರಿಸ್ತಾ ಇರುವಂತಹ ಒಂದು ಕಾನನ, ಕಾಡಿನ ಒಂದು ಭಾಗ ಕಂಡಿದೆ. ಮುಂದೆ ನೋಡಿ.